ಇತ್ತೀಚಿನ ದಿನಗಳಲ್ಲಿ ಭ್ರಷ್ಟಾಚಾರ ಅನ್ನೋದು ಸರ್ವವ್ಯಾಪಿ ಅನ್ನೋಷ್ಟರ ಮಟ್ಟಿಗೆ ವ್ಯಾಪಿಸಿಬಿಟ್ಟಿದೆ. ಅದರಲ್ಲೂ ಏನು ಕಚೇರಿ, ಯಾವುದೇ ಕಚೇರಿಗೆ ಹೋದರೂ ಸಹ ಆ ಒಂದು ಭ್ರಷ್ಟಾಚಾರ ಎಲ್ಲೆ ಮೀರಿದೆ ಅಂತಾನೆ ಹೇಳ್ಬೋದು. ಇನ್ನು ಅರಣ್ಯ ಇಲಾಖೆಯೂ ಅದಕ್ಕೆ ಹೊರತಲ್ಲ. ಇನ್ನು ಏನು ನಾವು ಭ್ರಷ್ಟಾಚಾರ ಅನ್ನೋದು ನಾಡಿಗೆ ಬಂತು ಕಾಡಿಗೆ ಬಂತು ಅನ್ನೋ ಒಂದು ಮಾತಂತ ಇದ್ವಿ. ಈಗ ಬೆಟ್ಟ ಗುಡ್ಡಕ್ಕೂ ಬಂದಿದೆ, ಉದ್ಯಾನವನಕ್ಕೂ ಸಹ ಈ ಒಂದು ಭ್ರಷ್ಟಾಚಾರ ವ್ಯಾಪಿಸಿಬಿಟ್ಟಿದೆ ಅನ್ನೋಷ್ಟರ ಮಟ್ಟಿಗೆ ಇಲ್ಲೂ ಸಹ ಬೆಟ್ಟ ಗುಡ್ಡಗಳಲ್ಲೂ ಸಹ ಒಂದು ಪಾರ್ಕ್ಗಳಲ್ಲೂ ಸಹ ಒಂದು ಭ್ರಷ್ಟಾಚಾರ ನಡೀತಾ ಇದೆ. ಇಲ್ಲಿ ನಾವು ಏನು ಹುಬ್ಬಳ್ಳಿಯ ಒಂದು ನೃಪತುಂಗ ಬೆಟ್ಟದ ವಿಷಯಕ್ಕೆ ಬಂದ್ರೆ ಇಲ್ಲಿ ಏನು ಒಂದು ಬರೀ ಒಂದೇನು ಎಂಟ್ರೆನ್ಸ್ ಫೀಸ್, ಆ ಎಂಟ್ರೆನ್ಸ್ ಫೀಸ್ನಲ್ಲಿನೇ ಭ್ರಷ್ಟಾಚಾರ ಮಾಡೋ ಮೂಲಕ ಒಬ್ಬ ಎಫ್ ಡಿ ಒಬ್ಬರು ಅಮಾನತಾಗಿದ್ದಾರೆ. ವಿಶ್ವನಾಥ್ ಅನ್ನೋರು ಏನು ವಿಶ್ವನಾಥ್ ಮಹಾಜನ್ ಅನ್ನೋರು ಈಗ ಅಮಾನತುಗೊಂಡಂತಹ ಸಿಬ್ಬಂದಿಯಾಗಿದ್ದಾರೆ. ಇಲ್ಲಿ ನೃಪತುಂಗ ಬೆಟ್ಟ ಅಂದ್ರೆ ಇಡೀ ಒಂದು ಹುಬ್ಬಳ್ಳಿ ಅವಳಿ ನಗರದ ಒಂದು ಪರಿಸರ ಒಂದು ಸಂರಕ್ಷಿತ ಒಂದು ಏನು ವನ್ಯಜೀವಿ ಇರ್ಬೋದು. ವನ್ಯಜೀವಿ ಅಂದ್ರೆ ಬೇರೆ ಬೇರೆ ಒಂದು ಗಿಡಗಳನ್ನು ಹೊಂದಿದಂತಹ ಒಂದು ಔಷಧೀಯ ಒಂದು ಸಸ್ಯಗಳು ಇರುವಂತಹ ಒಂದು ಬೆಟ್ಟ ಗುಡ್ಡ ಆಗಿದೆ. ಇಲ್ಲಿ ಬೆಳಗ್ಗೆ ಉದ್ಯಾನ ಏನು ಬೆಳಗ್ಗೆ ವಾಯು ವಿಹಾರಕ್ಕಂತನೂ ಬರ್ತಾರೆ. ಸಂಜೆ ಒಂದು ವಿಸಿಟಿಂಗ್ ಅನ್ನೋ ರೀತಿಯಲ್ಲಿನೇ ಒಂದು ಪ್ರವಾಸಿ ತಾಣದ ರೂಪದಲ್ಲಿಯೂ ಸಹ ಇಲ್ಲಿ ಜನಗಳು ಬರ್ತಾರೆ. ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಸಹ ಈ ಒಂದು ಹುಬ್ಬಳ್ಳಿಯ ನೃಪತುಂಗ ಬೆಟ್ಟಕ್ಕೆ ಬಂದು ಹೋಗ್ತಾರೆ. ಒಂದು ರೀತಿಯಲ್ಲಿ ಟೂರಿಂಗ್ ಸ್ಪಾಟ್ ಅನ್ನೋ ರೀತಿಯಲ್ಲಿನೇ ಈ ಒಂದು ಬೆಟ್ಟ ಇದೆ. ಈ ಒಂದು ಬೆಟ್ಟದ ಮೇಲೆ ಹತ್ತಿ ಒಂದು ನಾವೊಂದು I view ಅನ್ನೋ ರೀತಿಯಲ್ಲಿ ಹುಬ್ಬಳ್ಳಿನ ನೋಡ್ಬೋದು ಮತ್ತು ದೂರದ ಧಾರವಾಡ ಸಹ ಇಲ್ಲಿ ಇಲ್ಲಿಂದ ನೋಡ್ಲಿಕ್ಕೆ ಒಂದು ಚಂದ ಕಾಣಿಸುತ್ತೆ. ಇಂತಹ ಒಂದು ಬೆಟ್ಟದ ಒಂದು ಪ್ರವೇಶ ಏನು ಶುಲ್ಕ ಇದೆ, ಆ ಒಂದು ಪ್ರವೇಶ ಶುಲ್ಕದಲ್ಲಿನೂ ಸಹ ಏನು ಗೋಲ್ಮಾಲ್ ಮಾಡಿರುವಂತಹ ಪ್ರಕರಣ ಇದೀಗ ಬೆಳಕಿಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಈ ಅವಧಿಯಲ್ಲಿ ಹೆಚ್ಚು ಕಡಿಮೆ ಒಂದು ವರ್ಷದ ಅವಧಿಯಲ್ಲಿ ಸುಮಾರು ಐದ್ ಹದಿನಾರು ಲಕ್ಷ ರೂಪಾಯಿಯಷ್ಟು ಒಂದಷ್ಟು ಅಮೌಂಟ್ ಸಂಗ್ರಹ ಆಗಿತ್ತು. ಆದರೆ ಆ ಒಂದು ಅಮೌಂಟ್ ಸಂಗ್ರಹಗೊಂಡ ಅಮೌಂಟ್ ಅನ್ನ ಏನಂದ್ರೆ ಇಲ್ಲಿನ ಎಫ್ ಡಿ ಎ ಏನು ವಿಶ್ವನಾಥ್ ಮಹಾಜನ್ ಇದ್ದಾನೆ, ಆತ ಪೂರ್ತಿಯಾಗಿ ತುಂಬಲಾರ್ದನೆ ವಂಚನೆ ಮಾಡಿರುವಂತಹ ಅಂಶ ಬೆಳಕಿಗೆ ಬಂದಿದೆ. ಅಂದ್ರೆ ಇಲ್ಲಿ ಹೆಚ್ಚು ಕಡಿಮೆ ಒಂದು ಎಂಟು ಲಕ್ಷ ತೊಂಬತ್ತೈದು ಸಾವಿರ ರೂಪಾಯಿ ಅಷ್ಟು ಅಮೌಂಟ್ ಅನ್ನು ಮಾತ್ರ ಅಲ್ಲಿ ಬ್ಯಾಂಕ್ ಖಾತೆಗೆ ತುಂಬಿ ಉಳಿದ ಅಮೌಂಟ್ ಅನ್ನ ಸ್ವಂತ ಲಾಭಕ್ಕೆ ಬಳಸ್ಕೊಂಡಿದ್ದಾರೆ. ಮತ್ತು ಏನು ಆ ಕಚೇರಿ ಕಡತಗಳ ಲೆಕ್ಕದಲ್ಲಿ ಏನಂದ್ರೆ ಬ್ಯಾಂಕಿಗೆ ತುಂಬಿದ ರೀತಿಯಲ್ಲಿ ಅಂದ್ರೆ ಎಷ್ಟು ಅಮೌಂಟ್ ಸಂಗ್ರಹ ಆಗಿದೆ ಅಷ್ಟು ಅಮೌಂಟ್ ಅನ್ನ ಬ್ಯಾಂಕಿಗೆ ತುಂಬಿದೆ ತುಂಬಿದ್ದೇನೆ ಅನ್ನೋ ರೀತಿಯಲ್ಲೇ ಒಂದು ದಾಖಲೆ ಮೇಂಟೈನ್ ಮಾಡಿದಂತಹ ಒಂದು ಅಂಶ ಬೆಳಕಿಗೆ ಬಂದಿತ್ತು. ಇದು ಈ ನಿಟ್ಟಿನಲ್ಲಿ ಧಾರವಾಡ ವಲಯ ಅರಣ್ಯಾಧಿಕಾರಿಗಳು ಒಂದು ತನಿಖೆ ಮಾಡಿದ್ರು. ಆ ತನಿಖೆ ಸಂದರ್ಭದಲ್ಲಿ ಏನು ಎಫ್ ಡಿ ಎ ಮಾಡಿರುವಂತಹ ಗೋಲ್ಮಾಲ್ ಬೆಳಕಿಗೆ ಬಂದಿದೆ. ಹಾಗಾಗಿ ಒಂದು ಇಲಾಖೆ ತನಿಖೆಯನ್ನ ಮಾಡೋ ಮೂಲಕ ಯಾರು ಏನು ಈ ಒಂದು ಪಾರ್ಕ್ನಲ್ಲೂ ಸಹ ಏನು ಏನು ಗುಡ್ ಬೆಟ್ಟದ ಏನು ನೃಪತುಂಗ ಬೆಟ್ಟದ ವಿಚಾರದಲ್ಲೂ ಸಹ ಏನು ಗೋಲ್ಮಾಲ್ ಮಾಡಿದ್ದಾರೆ, ಆ ಒಂದು ಗೋಲ್ಮಾಲ್ ಮಾಡಿದಂತಹ ವಿಶ್ವನಾಥ್ ಮಹಾಜನ್ ಅನ್ನು ಅಮಾನತು ಮಾಡಲಾಗಿದೆ ಮತ್ತು ಇಲಾಖೆ ತನಿಖೆ ಬಾಕಿ ಇರಿಸಿ ಒಂದು ವಿಚಾರಣೆ ಸಹ ಮುಂದುವರಿಸಲಾಗಿದೆ. ಒಟ್ಟಾರೆ ಏನು ಭ್ರಷ್ಟಾಚಾರ ಅನ್ನೋದು ಬಹಳಷ್ಟು ಎಲ್ಲ ಕಡೆನೂ ಇದೆ ಅಂತ ಸಾರ್ವತ್ರಿಕವಾಗಿ ನಾವು ಹೇಳ್ತೀವಿ. ಮತ್ತು ಅದು ಪಾರ್ಕ್ಗಳನ್ನು ಬಿಟ್ಟಿಲ್ಲ ಅನ್ನೋ ಮಾತನ್ನ ಈ ಒಂದು ನೃಪತುಂಗ ಬೆಟ್ಟದ ಒಂದು ಹಗರಣ ಏನು ಪ್ರವೇಶ ಶುಲ್ಕ ಹಗರಣದಲ್ಲಿ ನಾವು ಗಮನಿಸಬಹುದು. ಇಲ್ಲಿ ಪ್ರತಿಯೊಬ್ಬರಿಗೂ ಸಹ ಅಂದ್ರೆ ಯಾರು ಸೀನಿಯರ್ ಅಂದ್ರೆ ಈ ಒಂದು ವಯಸ್ಕರಿಗೆ ಇಪ್ಪತ್ತು ರೂಪಾಯಿ, ದೊಡ್ಡವರಿಗೆ, ಮಕ್ಕಳಿಗೆ ಹತ್ತು ರೂಪಾಯಿ, ಅಂದ್ರೆ ಅರ್ಧ ಫೀಸ್ ಇದೆ. ಅಲ್ಲೇನು ಒಂದು ತಾಸು ಎರಡು ತಾಸು ಈ ತರ ಹೋಗಿ ಬರೋರು ಸಾಕಷ್ಟು ದುಡ್ಡು ಸಹ ಒಂದು ಸಂಗ್ರಹ ಆಗ್ತಾ ಇದೆ. ಅದನ್ನ ಇಟ್ಕೊಂಡು ಬೇರೆ ಬೇರೆ ರೀತಿಯ ಡೆವಲಪ್ಮೆಂಟ್ ಕೆಲಸನೂ ಮಾಡಬಹುದಾಗಿದೆ. ಆದ್ರೆ ಇಲ್ಲಿ ಏನು ಅರಣ್ಯ ಇಲಾಖೆ ಸಿಬ್ಬಂದಿನೇ ಎಂದು ಒಂದು ರೀತಿಯಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದ ಪರಿಸ್ಥಿತಿಯಲ್ಲಿ ಇಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿನೇ ಒಂದು ಈ ಒಂದು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡಿರೋದು ನಿಜಕ್ಕೂ ಆಶ್ಚರ್ಯ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ಎಲ್ಲೇ ಬೇರೆ ಬೇರೆ ಇಲಾಖೆಗಳ ಭ್ರಷ್ಟಾಚಾರ ಆದ್ರೆ ಏನೋ ಒಂದು ಹಂತಕ್ಕೆ ಒಂದು ಸಹಿಸ್ಕೊಳ್ಬಹುದು ಅನ್ನೋದು. ಆದ್ರೆ ಈಗ ಅರಣ್ಯ ಇಲಾಖೆ ಅಂದ್ಕೊಳ್ಳೇನೆ ಈಗೇನು ನಮ್ಮ ಇರೋ ಅರಣ್ಯನೇ ಸಂರಕ್ಷಣೆ ಮಾಡ್ಕೊಂತಹ ಕೆಲಸವನ್ನ ಜವಾಬ್ದಾರಿನ ಹೊತ್ತವರು ಅರಣ್ಯ ಇಲಾಖೆಯ ಸಿಬ್ಬಂದಿ. ಅಂತಹ ಸಂದರ್ಭದಲ್ಲಿ ಜವಾಬ್ದಾರಿಯುತ ಒಂದು ಅರಣ್ಯ ಇಲಾಖೆ ಸಿಬ್ಬಂದಿನೇ ಈ ರೀತಿಯಾಗಿ ಒಂದು ಭ್ರಷ್ಟಾಚಾರದಲ್ಲಿ ತೊಡ್ಕೊಂಡ್ರೆ ಇನ್ನು ಬೇರೆಯವ್ರ ಪರಿಸ್ಥಿತಿ ಏನು, ಯಾವ ರೀತಿ ನಾವು ಅರಣ್ಯನ ಮೇಂಟೈನ್ ಮಾಡಬೇಕು ಮತ್ತು ಬೆಟ್ಟ ಗುಡ್ಡಗಳನ್ನ ಸಂರಕ್ಷಣೆ ಮಾಡಬೇಕು ಅನ್ನೋ ಒಂದು ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ. ಒಟ್ಟಾರೆ ಏನು ಏನು ನೃಪತುಂಗ ಬೆಟ್ಟ ಹುಬ್ಬಳ್ಳಿಯ ಒಂದು ಮಹತ್ವದ ಒಂದು ಸ್ಪಾಟ್ಗಳಲ್ಲಿ ಒಂದಾದಂತಹ ನೃಪತುಂಗ ಬೆಟ್ಟದಲ್ಲಿ ಸಾಕಷ್ಟು ನಿತ್ಯ ನೂರಾರು ಜನ ಬಂದು ಹೋಗ್ತಾರೆ. ಮತ್ತು ಒಂದು ರೀತಿಯಲ್ಲಿ ಈಗಂತೂ ರಜಾ ದಿನಗಳಲ್ಲಿ ಅದರ ಬರುವವರ ಸಂಖ್ಯೆ ಹೆಚ್ಚಾಗಿಯೇ ಇರುತ್ತೆ. ಅಂತಹ ಬಂದ ಏನು ಎಂಟ್ರಿ ಎಂಟ್ರಿ ಫೀಸ್ ನಲ್ಲಿ ಸಂಗ್ರಹಗೊಂಡಂತಹ ಅಮೌಂಟ್ನಲ್ಲೂ ಸಹ ಈ ಒಂದು ರೀತಿಯ ದುರ್ಬಳಕೆ ಮಾಡಿರೋದು ಈಗ ಬೆಳಕಿಗೆ ಬಂದಿರೋದ್ರಿಂದಾಗಿ ಆ ಅರಣ್ಯ ಇಲಾಖೆ ಸಿಬ್ಬಂದಿ, ಅರಣ್ಯ ಅಧಿಕಾರಿಗಳು ಏನಂದ್ರೆ ಈಗ ಅವನ್ನ ಏನು ವಿಶ್ವನಾಥ್ ಮಹಾಜನನ್ನವನ್ನ ಸಸ್ಪೆಂಡ್ ಮಾಡಿದ್ದಾರೆ. ಜೊತೆಗೆ ಇಲಾಖೆ ತನಿಖೆ, ಆತನ ವಿರುದ್ಧ ಇಲಾಖೆ ತನಿಖೆ ಮುಂದುವರ ಮುಂದುವರಲಾಗಿದೆ ಮುಂದುವರೆದಿದೆ. ಒಟ್ಟಾರೆ ಏನು ಈ ಒಂದು ಬೆಟ್ಟದ ಒಂದು ನೃಪತುಂಗ ಬೆಟ್ಟದ ವಿಚಾರದಲ್ಲಿ ಏನು ಭ್ರಷ್ಟಾಚಾರ ನಡೆದಿದೆ, ಇದು ಒಂದು ರೀತಿಯಲ್ಲಿ ಫಸ್ಟ್ ಟೈಮ್ ಈ ರೀತಿಯ ಒಂದು ಇನ್ಸಿಡೆಂಟ್ ನಡೆದಿರೋದು. ಒಂದು ರೀತಿಯಲ್ಲಿ ಬಂದು ಇಷ್ಟೆಲ್ಲ ನಾವು ಜನ ಬಂದು ಬಂದು ಬಂದ ಬಂದು ಕೊಟ್ಟಂತಹ ಹಣ ಸಂಗ್ರಹ ಮಾಡಿ ಈ ರೀತಿ ದುರ್ಬಳಕೆ ಮಾಡಿಕೊಂಡಲ್ಲಿ ಅಟ್ಲೀಸ್ಟ್ ಆ ಅಮೌಂಟ್ನಲ್ಲಿ ಡೆವಲಪ್ಮೆಂಟ್ ಆದ್ರೂ ಮಾಡಬಹುದಾಗಿತ್ತು ಅನ್ನೋ ಒಂದು ಅಭಿಪ್ರಾಯ ಜನರದಾಗಿದೆ. ಈಗೇನು ಭ್ರಷ್ಟಾಚಾರ ಬೆಳಕಿಗೆ ಬರ್ತಿದ್ದಂತೆಯೇ ಏನು ಎಫ್ ಡಿ ಎನ ಅಮಾನತು ಮಾಡಲಾಗಿದೆ ಮತ್ತು ವಿಚಾರಣೆ ಸಹ ಮುಂದುವರಿಸಲಾಗಿದೆ. ಜನರು ಸಹ ಒಳ್ಳೆಯ ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಒಂದು ಲೋಪ ಆಗದಂತೆ, ಭ್ರಷ್ಟಾಚಾರ ಆಗದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಏನು ಬಂದಂತಹ ದುಡ್ಡಿನಲ್ಲಿ ಇಲ್ಲಿ ಅರಣ್ಯ ಅರಣ್ಯೀಕರಣ ಮಾಡಲಿಕ್ಕೆ ಕ್ರಮ ಕೈಗೊಳ್ಳಬೇಕು ಅನ್ನೋದು ಸಾರ್ವಜನಿಕರ ಆಗ್ರಹವಾಗಿದೆ. Shivarama Sundi, News eighteen, Hubballi.